ಎಲ್ಲರೂ ಪಾಸಿಟಿವ್ ಆಗಿ ಬಂದು ಅವನು ವೆಶ್ ಮಾಡ್ತಾ ಇದ್ದಾರ ನನಗೆ ಶ್ರೇಯಸ್ ಬಂದು ತುಂಬಾ ಚಿಕ್ಕ ಪರಿಚಯ ಇತ್ತೀಚೆಗೆ ಪರಿಚಯ ಇರೋದು ಬಟ್ ನನ್ನ ಸಿನಿಮಾ ರಿಲೀಸ್ ಆದಾಗ ನನಗೆ ಫಸ್ಟ್ ಕಾಲ್ ಮಾಡಿದ್ದು ಶ್ರೇಯಸ್ ಸರ್ ತುಂಬಾ ಪ್ರೀತಿಯಿಂದ ಕಾಲ್ ಮಾಡಿ ಚಿರ ನೀನ್ ಗೆಲ್ಲಬೇಕು ಅಂತ ಹೇಳಿದ್ರು ಚಿರ ನಾನು ಹೇಳ್ತೀನಿ ನಿಂಗೆ ಗೆಲ್ಲಬೇಕು ನೀ ಎಲ್ಲದನ್ನು ನಾನು ನೋಡ್ತೀನಿ ನಿನಗೆ ಸಪೋರ್ಟಾಗಿ ನಾನು ಯಾವಾಗ್ಲೂ ಇರ್ತೀನಿ ಆ್ಯಂಡ್ ಫಸ್ಟ್ ಅವರಿಗೆ ಎಲ್ಲ ಸಿಗಬೇಕು ಸೊ ಹಾಗೆ ಯಾರು ಯಾರಿಗೆ ಸಿನಿಮಾ ಇದೆ ಯಾಕಂದ್ರೆ ನಾ ಇಬ್ರು ಬೇರೆ ಏನು ಮಾತಾಡಲ್ಲ ಮೂರ್ ಗಂಟೆವರೆಗೂ ಬರೀ ಸಿನಿಮಾನೇ ಮಾತಾಡ್ಕೊಂಡು ಹೆಂಗ್ ಪ್ರಮೋಟ್ ಮಾಡಿದೆ ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ನನ್ ಜರ್ನಿಯಲ್ಲಿ ಸಪೋರ್ಟ್ ಆಗಿರೋದಕ್ಕೆ ಅಂಡ್ ನೀನ್ ಲೈಫ್ ಲೋ ನಿನ್ ಜರ್ನಿಯಲ್ಲಿ ನಾನ್ ಸಪೋರ್ಟ್ ಆಗಿರ್ತೀನಿ ಅಂಡ್ ಫಸ್ಟ್ ನಾನೇ ಸಿನಿಮಾ ನೋಡಿ ನಿಂಗೆ ಹೇಳ್ತೀನಿ ಹೇಗಿದೆ ಅಂತ ತುಂಬಾ ಹಾನೆಸ್ಟ್ ಆಗಿ ಟ್ರೈ ಮಾಡಿದ್ರೆ ಒಳ್ಳೆ ಫೈಟರ್ ಒಳ್ಳೆ ಡ್ಯಾನ್ಸರ್ ಒಳ್ಳಲ್ರುಷ್ ಬೇಕಷ್ಟ ಪ್ರತಿಯೊಬ್ರು ಒಂದ್ ಎಕ್ಸ್ಟ್ರಾ ಎಕ್ಸ್ಟ್ರಾ ನ ಕೊಡಿ ಆಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಮಾಡ್ತೀವಲ್ಲ ಅಲ್ಲ ಅಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಇವಾಗ ಒಂದು ರಾಯಲ್ ಮೂವಿ ರಿಲೀಸ್ ಆಗಿತ್ತು ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರು ಅಂಡ್ ಅದೇ ತರ ವಿಷ್ಣು ಪ್ರಮೋಟ್ ಮಾಡಿ ನಿಮ್ ಯಾರಿಗೂ ಮೂವಿ ಮಾಡಿರ್ತಾನೆ ಯಾಕಂದ್ರೆ ಅಷ್ಟು ಪ್ಯಾಶನೇಟ್ ಆಗಿ ವರ್ಕ್ ಮಾಡಿದ್ರೆ ನಾವ್ ಒಂದ್ಸಲ ಸ್ಟೇಜಸ್ ಹೇಳಿದ್ದೆ ಸ್ಟೇಜ್ ನಿಂತ ನೋಡ ಏನು ಎಮೋಷನಲ್ ಆಗಿ ಹೇಳ್ತಾ ಇದ್ದೆ ಲಾಸ್ಟ್ ಟೈಮ್ ಅಂತ ಅಷ್ಟು ವರ್ಕ್ ಮಾಡಿದ್ದೀಮ್ ಮಗ ಅಂತ ಹೇಳ್ತಾ ಇದ್ದ ಸೊ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದಟ್ ಒಳ್ಳೇದಾಗಿ ಮಗ ನಿಮಗೆ ಐ ವಿಶ್ ಆಲ್ ದ ಬೆಸ್ಟ್ ಅಂಡ್ ಕೆ ಮಂಜು ಸರ್ ವಿಷ್ಣು ಸರ್ ಯಾವಾಗಲೂ ಐ ಮೀನ್ ರೋಲ್ ಮಾಡೋ ತರ ತಗೊಂಡಿದ್ದಾರೆ ಸೊ ನೀನು ವಿಷ್ಣು ಸರ್ ಬೆಳಿಗ್ಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಥ್ಯಾಂಕ್ ಯು